ಅಣ್ಣ.
ನಾನು ನನ್ನ
ಆ ಹುಡುಗಿಯರ ಅಣ್ಣ
ಓಕೆ ಓಕೆ ಸರಿ ಅಣ್ಣ, ಹೇಳಿ ಹೇಳಿ. ಹಾ ಹಾ
ಹಾ ಟ್ರೇ ಬಸ್ಸಿಂದ ಹೈದ್ರಾಬಾದಿಂದ ಬಸ್ ಬುಕ್ ಮಾಡ್ಬಿಟ್ಟು ನಮ್ಮ ಅಕ್ಕ ಕಳ್ಸೋರೆ ಇಲ್ಲಿಗೆ ಬೆಂಗಳೂರ್ಗ.
ಹಾ
ಬರ್ಬೇಕಾದ್ರೆ ಏನು ಮಾಡೋನೆ, ನನ್ ನನ್ನ ಡ್ಯೂಟಿ ಮುಗಿಸ್ಕೊಂಡು ಮನೆ ಹತ್ರ ಹೋಗ್ಬಿಟ್ಟು ಅಣ್ಣ ಸೈಲೆಂಟಾಗಿ ಡೋರ್ ಓಪನ್ ಮಾಡಿದ್ದು ಅಷ್ಟೇ ಅಣ್ಣ. ನನಗೆ ಮೆಸೇಜ್ ಬಂತು ಏನಂತ ಅಣ್ಣ, ಫೋನೇ ಮಾಡ್ಲು. ಫಸ್ಟ್ ಫೋನ್ ಹಾಕಿರೋದು ಯಾರಿಗಮ್ಮ?
ನನಗೆ ಸ್ವಿಚ್ ಆಫ್ ನಂದು.
ನಮ್ಮ ಅಮ್ಮಗೆ ಫೋನ್ ಹಾಕಿದ್ದು. ನಮ್ಮ ಅಂಕಲ್ ನನಗೆ ಫೋನ್ ಹಾಕ್ಬಿಟ್ಟು, ನಿಕ್ಕಿ ಇವ್ನು ಯಾರೋ ಹಿಂಗೆ ಮಾಡ್ತಾನೆ, ಬೇಗ ಮೆಜೆಸ್ಟಿಕ್ ಹತ್ರ ಹೋಗು ಅಂತ. ಒಂದು ಇಪ್ಪತ್ತೈದಕ್ಕೆ ನಾನು ಮೆಜೆಸ್ಟಿಕ್ ಬಂದ್ಬಿಟ್ಟು ಇವತ್ತು ನೈಟ್ ನಾನು ಇಲ್ಲಿದ್ದೆ ಅಣ್ಣ ಮೆಜೆಸ್ಟಿಕ್ ಹತ್ರ.
ಹಾ
ನನ್ನ ತಂಗಿ ಆಮೇಲೆ ನಾನು ನಾನು ಫೋನ್ ಹಾಕಿದ್ದು ಏನಮ್ಮ ಆಯ್ತು ಅಂತ. ಅಣ್ಣ ನಂಗೆ ಹೆಲ್ಪ್ ಮಾಡು, ಇವ್ನು ಯಾರೋ ಕೈ ಹಿಡ್ಕೊಂಡು ಮುತ್ತ ಕೊಡು ಹಿಂದೆಲಿ. ಅವಳು ಅಂತಾಳಂತೆ ಮೇರಾ ಬೈಕು ಬೋಲೆಗಾಮೆ ಅಂತ. ನನ್ ನನ್ನ ತಂಗಿ ಅಂದಾಳೆ. ಅಲ್ಗುನು ಸರಿ ಅನ್ಬಿಟ್ಟು ನನ್ನ ತಂಗಿ ಏನ್ ಮಾಡೋದು, ಫೋನ್ ಸ್ವಿಚ್ ಆಫ್ ಆಗೋಗೈತೆ, ಮತ್ತೆ ಚಾರ್ಜ್ ಹಾಕೋಣ ಅಂತ ಹೋಗ್ಬಿಟ್ಟು ಕೊಟ್ಟಾಳೆ. ಅಲ್ಲಿಗೆ ಹೋಗ್ಬಿಟ್ಟು ಕೊಟ್ಟಾಳೆ. ಆವಾಗ ಫೋನ್ ಚಾರ್ಜ್ ಆಗೈತೆ. ಫೋನ್ ಚಾರ್ಜ್ ಆದ್ಮೇಲೆ ಏನ್ ಮಾಡ್ತಾಳೆ, ಫೋನ್ ಚಾರ್ಜ್ ಆದ್ಮೇಲೆ ಏನ್ ಮಾಡ್ತಾಳೆ, ಮತ್ತೆ ಹೋಗಿ ಇಸ್ಕೊಳಕಂತ ಹೋದಾಗ ಚುಮ್ಮದೆ ಫೋನ್ ದೇಗ ಅಂತ ಹೇಳೋನೆ.
ಇವನು ಯಾರು ಬಸ್ನವ ಇವನು?
ಇವನ್ Bus Driver, ಎರಡನೇ ಡ್ರೈವರ್ ಇವನು.
ಓ, ಬಸ್ ಎರಡನೇ ಡ್ರೈವರ್.
ಇನ್ನೊಬ್ಬ ಡ್ರೈವರು ನನ್ನ ತಂಗಿನೇ ಅಂತಲೇ ಅಂತಾಳೆ ಅಣ್ಣ, ಅವನು ಇನ್ನೊಬ್ರು ಡ್ರೈವರ್ ಅವ್ರ ಅಣ್ಣ ತುಂಬಾ ಒಳ್ಳೆಯವರು, ಅವ್ರು ಏನು ಮಾತಾಡ್ಸೋದೇ ಇಲ್ಲ ಅಣ್ಣ, ಅವ್ರ ಪಡಗ್ ಅವ್ರು ಮಲ್ಕೊಂಡವ್ರೆ, ಅವ್ರು ಮಲ್ಕೊಂಡಾದ್ಮೇಲೆ ಇವ್ನ ಆಟ ತೋರ್ಸೋನೆ ಅಂತ ಹೇಳ್ತಾವಳೆ.
ಬೇಡ ಬಿಡೋ ಬಿಡೋ ಅಂದ್ರು.
ಹಾ, ಇವನ್ ಡ್ರೈವರ್ ಏನು.
ಹಾ, ಅಂದ್ರೆ ಸೆಕ್ಷುವಲ್ Harassment ಮಾಡಿದ್ರು ಬಸ್ಸಲ್ಲಿ.
ಹಾ, ಹಂಡ್ರೆಡ್
ಬಸ್
ಯಾವ ಬಸ್ಸು?
ಡ್ರೆಸ್ ಅಶೋಕ್ ಎಲ್ಲಿ ಅವ್ನ್ ಗೊತ್ತು ಹೆಸರು. ನನ್ನ ಫೋನ್ ಸ್ವಿಚ್ ಆಫ್ ಆಗೈತಿಲ್ಲ, ನಾನು ತೋರಿಸ್ತಾ ಇದ್ದೆ.
ಹೈದರಾಬಾದಿಂದ ಬಂದಿರೋ ಬಸ್.
ಹಾ, ಹೈದರಾಬಾದಿಂದ ಬಂದಿರೋದು.
ನಿಮ್ ತಂಗಿ ಅಲ್ಲಿಂದ ಬರ್ತಾ ಇದ್ರು, ರಾತ್ರಿ ಬಸ್ಸಲ್ಲಿ ಕಾಟ ಕೊಟ್ಟಿದ್ದಾನೆ.
ಹಾ, ಸ್ವಂತ ತಂಗಿ. ಹಾ, ನೈಟ್ ಕಾಟ ಕೊಟ್ಟಿರೋದು.
ಇವನು ಎಷ್ಟು ಗಂಟೆಗೆ ಸಿಕ್ತ ನಿಮ್ಗೆ?
ಇವಾಗ ಅಣ್ಣ ನಾನು ಅಲ್ಲಿ ಮೆಜೆಸ್ಟಿಕ್ ಆರ್ಟ್ಸ್ ರೋಸ್ ಆರ್ಟ್ಸ್ ಆರ್ಟ್ಸ್ ಕೊರೋಸ್ ಇದೈತಲ್ಲ ಕುದುರೆದು ಅದೇನೋ,
ಏನು ಬಸ್ ಇಲ್ಲ, ಬಸ್ ಇಲ್ಲ.
ಹಾ
ಅದರಿಂದ ನಾನು ಅಣ್ಣ ನೈಟ್ ಎಲ್ಲ ಕಾಯ್ಕೊಂಡಿದ್ದೀನಿ ಅಣ್ಣ.
ಹಾ
ಬಸ್ ಹಂಗ್ ಬರ್ತಂತ ಅನ್ಕೊಂಡೆ, ಬಂದಿಲ್ಲ. ಅಲ್ಲಾಸಿಂದ ಆಟ ಮಾಡ್ಕೊಂಡು ಇವಾಗ ಇಲ್ಲಿ ಬಂದೆ, ಬಸ್ ಈ ಸಿಗ್ನಲ್ ಆಗಿ ನಿಂತಿತ್ತು.
ಓ, ಇಲ್ಲಿ ನಿಲ್ಸಿದ್ರಿ ಈಗ ಬಸವೇಶ್ವರ ಸರ್ಕಲ್.
ಹಾ, ಈ ಸಿಗ್ನಲ್ ಹತ್ರ ನಿಂತಿತ್ತು.
ಹಾ,
ಇಲ್ಲಿ ಇಳ್ಕೊಂಡು ಇಲ್ಲಿ ಎಳ್ಕೊಂಬಂದ್ ಅಣ್ಣ ಇಲ್ಲಿ ಇಕ್ಕಿರೋದು ಇವ್ನ.
ನಿಲ್ಸಿರ್ತಾನೆ, ಅದು ನಿಲ್ಲಿಸ್ತಾ ಇಲ್ಲ. ನಾಲ್ಕು ಜನ ಅಡ್ಡ ಮಗಳನ್ನ ಕರ್ಕೊಂಡು ಹೋಗ ಹೋದ್ರೆ ಎಲ್ಲಿ ಏನ್ ಮಾಡೋಣ?
ಓಕೆ ಓಕೆ ಓಕೆ. ಹಾ
ಸರಿ, ಇವತ್ತು ಹಿಂಗೆ ಆಯ್ತು. ಇವನ್ ಒಬ್ನೇ ಇದ್ದಿದ್ರೆ ಬಸ್ಸಾಗ ಯಾರೇ ಇದ್ದಲ್ಲ.
ಅಲ್ಲ, ಇಲ್ಲ, ಅದಿರ್ಲಿ.
ನನ್ ತಂಗಿನೇ ಡ್ರಾಪ್ ಕೇಳಿದ್ಲಪ್ಪ.
ಏ ಒಂದ್ಸರ ಇವತ್ತು ಸಿಕ್ಕವನು ಇವನು. ಇದಕ್ ಮೊದಲು ಎಷ್ಟು ಮಾಡಿರ್ಬೋದು ಇವನು?
ಹಾ ಹಾ.
ಇವತ್ತು ಯಾಕಣ ಅವನು ಇದಕ್ ಮೊದಲು ಎಷ್ಟು ಮಾಡಿರ್ಬೋದು?